Chaithra kundapura 12 ವರ್ಷಗಳಿಂದ ಪ್ರೀತಿಸಿದ ಹುಡುಗನ ಜೊತೆ ಮದುವೆ. ಇನ್ನು ಯಾರು ಈ ಹುಡುಗ, ಹೇಗೆ ಪ್ರೀತಿ ಆಯ್ತು, ಎಲ್ಲಿಂದ ಪ್ರೀತಿ ಆಯ್ತು ಎಲ್ಲವನ್ನ ತಿಳಿಬೇಕಾದ್ರೆ ತಪ್ಪದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹಾಗೆ Chaithra kundapura ಅವರನ್ನ ಇಷ್ಟಪಡೋದಾದ್ರೆ ತಪ್ಪದೆ ವಿಡಿಯೋವನ್ನ ಲೈಕ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದಂತ Chaithra kundapura ಅವರ ಮದುವೆ ಫಿಕ್ಸ್ ಆಗಿದೆ. ಹೌದು, Chaithra kundapura ಅವರದ್ದು ಲವ್ ಕಮ್ ಅರೇಂಜ್ marriage. ಹಾಗಂತ ಅವರೇ ಮಜಾ ಟಾಕೀಸ್ನಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಕಳೆದ 12 ವರ್ಷಗಳಿಂದ Chaithra kundapura ಮತ್ತೆ ಆ ಹುಡುಗ ಪರಸ್ಪರ ಪ್ರೀತಿಸ್ತಾ ಇದ್ರು. ಇದೀಗ ಆ ಪ್ರೀತಿಗೆ ಕುಟುಂಬಸ್ಥರು ಒಪ್ಪಿಗೆ ನೀಡಿದ್ದು ಮದುವೆಯಾಗ್ತಾ ಇದ್ದಾರೆ ಇಬ್ಬರು. ಇನ್ನು Chaithra kundapura ಅವರದ್ದು ಕಾಲೇಜ್ ಲವ್ ಸ್ಟೋರಿ ಅಂತೆ. ಎಲ್ಲರಂತೆ ನಮ್ಮದು ರೊಮ್ಯಾಂಟಿಕ್ ಆಗಿ ಪ್ರೀತಿ ಶುರುವಾಗಿಲ್ಲ ಕಣ್ರಿ, ನನ್ನನ್ನ ದ್ವೇಷಿಸುವವರೇ ಈಗ ಪ್ರೀತಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ Chaithra kundapura ಅವರು. ಅಷ್ಟೇ ಅಲ್ಲ, ಕ್ಯಾಂಟೀನ್ ನಲ್ಲಿ ನನ್ನ ಬಗ್ಗೆ ಬೈತಾ ಓಡಾಡ್ತಾ ಇದ್ದಂತ ಈ ಹುಡುಗ ನನ್ನನ್ನ ಕಂಡ್ರೆ ಇರಿಟೇಟ್ ಮಾಡ್ಕೊಂಡು ಇವಳೊಬ್ಬ ಕಿರಿಕಿರಿ ಎನ್ನುತ್ತಿದ್ದ. ಕೊನೆಯಲ್ಲಿ ಅದು ಪ್ರೀತಿಯಾಗಿ ಬದಲಾಯಿತು ಅಂತ Chaithra kundapura ತಮ್ಮ ಲವ್ ಸ್ಟೋರಿ ಬಗ್ಗೆ ಮಜಾ ಟಾಕೀಸ್ನಲ್ಲಿ ರಿವೀಲ್ ಮಾಡಿದ್ರು. ಅಂದ ಹಾಗೆ ತಾವು 12 ವರ್ಷಗಳಿಂದ ಪ್ರೀತಿಸಿದ ಹುಡುಗ ಯಾರು, ಆ ಹುಡುಗನ ಹೆಸರೇನು ಎಂಬ ಗುಟ್ಟನ್ನ ಮಾತ್ರ Chaithra kundapura ಅವರ ಭಾವಿ ಪತಿ ಬಿಗ್ ಬಾಸ್ ಸ್ಪರ್ಧಿಗಳು ಅವರನ್ನ ಭೇಟಿ ಮಾಡಿದ್ದಾರೆ. ಆ ಹುಡುಗ ತುಂಬಾ ಸಾಫ್ಟ್ ಆಗಿ ಕೂಲ್ ಆಗಿ ಮಾತನಾಡ್ತಾರೆ, ಚೈತ್ರಾಗೆ ತದ್ವಿರುದ್ಧ ಅಂತ ಮಜಾ ಟಾಕೀಸ್ನಲ್ಲಿ ಅನುಷ್ ಮತ್ತು ಧರ್ಮಕೀರ್ತಿರಾಜ್ ಅವರು ಹೇಳಿದ್ದಾರೆ. ಇನ್ನು ಸದ್ಯ ಮದುವೆ ಇನ್ವಿಟೇಷನ್ ಕಾರ್ಡ್ ಕೂಡ ಎಲ್ರಿಗೂ ಹಂಚೋದ್ರಲ್ಲಿ ಚೈತ್ರ ಬ್ಯುಸಿ ಆಗಿದ್ದಾರೆ. Chaithra kundapura ಅವರ ಮದುವೆ ದಿನಾಂಕ ಇನ್ನೂ ಕೂಡ ಬಹಿರಂಗ ಆಗಿಲ್ಲ. ಮದುವೆ ಇನ್ವಿಟೇಷನ್ ಕಾರ್ಡ್ ಅನ್ನ ಕೊಡ್ತಾ ಇರುವ ಚೈತ್ರ ತಮ್ಮ ಭಾವಿ ಪತಿಯ ಹೆಸರು ಮತ್ತು ಫೋಟೋವನ್ನ ರಿವೀಲ್ ಮಾಡ್ತಿಲ್ಲ. ಆದಷ್ಟು ಬೇಗ ನಿಮ್ಗೆ ತಿಳಿಯುತ್ತೆ ಅಂತ ಮಾತ್ರ ಹೇಳ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿದ್ದಾಗ Chaithra kundapura ಅವರು ತಮ್ಮ ಉಂಗುರವನ್ನ ಕಳ್ಕೊಂಡು ಚಡಪಡಿಸ್ತಾ ಇದ್ರು. ಅದು ಅವರ ಭಾವಿ ಪತಿ ಕೊಟ್ಟ ಉಂಗುರ ಅಂತ ಸುದ್ದಿಯಾಗಿದೆ. ಕೊರಗಜ್ಜನ ಪವಾಡದಿಂದ ಆ ಉಂಗುರ Chaithra kundapura ಅವರಿಗೆ ವಾಪಸ್ ಸಿಕ್ತು. ಸೊ ಇಷ್ಟೆಲ್ಲ ಲವ್ ಸ್ಟೋರಿ ಇದ್ದ Chaithra kundapura ಬಾಳಲ್ಲಿ ಮದುವೆಯ ಶುಭ ಸುದ್ದಿ ಕೇಳಿ ಬರ್ತಾ ಇದೆ. ಇನ್ನು ಇವರು ಮದುವೆಯಾಗಿ ಅವರ ದಾಂಪತ್ಯ ಜೀವನ ಚೆನ್ನಾಗಿರ್ಲಿ ಅಂತ ನಾವು ಕೂಡ ಆಶಿಸೋಣ. Chaithra kundapura ಅವರು ಮದುವೆ ಆಗ್ತಾ ಇರೋದು ಯಾರನ್ನ, ಅವರ ಹೆಸರೇನು, ಅವರ ಊರು ಯಾವುದು ಎಲ್ಲವನ್ನ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಾಗಿ ನೀವು ನಮ್ಮ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತಷ್ಟು ವಿಡಿಯೋವನ್ನ ನೋಡ್ತಾ ಇರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ರಿ.